ಒಂದಾನೊಂದು ಊರಲ್ಲಿ ಒಬ್ಬ ಬ್ರಾಹ್ಮಣನಿದ್ದ. ಆತನ ಮುಖಾಂತರ ಅನೇಕ ಸತ್ಕಾರ್ಯಗಳನ್ನು ಮಾಡಿಸ್ತಾ ಇದ್ರು. ಮದುವೆ, ಮುಂಜಿ, ತಿಥಿ ಮುಂತಾದ ಕಾರ್ಯಗಳಿಗೆ ಆತ ಹೆಸರುವಾಸಿಯಾಗಿದ್ದ. ಆತನ ಕರ್ತವ್ಯ ನಿಷ್ಠೆ, ಸೇವಾ ಮನೋಭಾವವನ್ನು ಕಂಡು ಓರ್ವ ಶ್ರೀಮಂತ ಬಹಳ ಸಂತೋಷಗೊಂಡು ಬ್ರಾಹ್ಮಣನನ್ನು ಕರೆದು, ಅಯ್ಯ ವಿಪ್ರೋತ್ತಮ, ನಿನ್ನ ಸೇವಾ ಮನೋಭಾವ ನನಗೆ ಬಹಳ ಮೆಚ್ಚುಗೆಯಾಯಿತು. ಅದಕ್ಕಾಗಿ ನಮ್ಮ ಮನೆಯ ಅಪರೂಪದ ತಳಿಯಾದ ಹಸುವೊಂದನ್ನು ಕಾಣಿಕೆಯಾಗಿ ನೀಡುತ್ತೇನೆ, ಸ್ವೀಕರಿಸು ಅಂತ ಹೇಳಿದ. ಶ್ರೀಮಂತನ ಉದಾರತನ ಕಂಡು ಬ್ರಾಹ್ಮಣ ಅತ್ಯಾನಂದಗೊಂಡನು. ಹಸುವಿನ ಸಮೇತ ಹೊಸ ಹಗ್ಗವನ್ನು ನೀಡಿದ ಶ್ರೀಮಂತ ಬೀದಿಯ ತನಕ ಆಳುಗಳನ್ನು ಕಳಿಸಿ ಹಸುವನ್ನು ಹೊಡೆಸಿ ಕಳಿಸಿದನು. ಅದೇ ದಾರಿಗೆ ತ್ರಿಮೂರ್ತಿಗಳಾದ ಕಳ್ಳರು ಎದುರು ಬರ್ತಾರೆ. ಅವರು ಸುತ್ತಮುತ್ತಲು ಹಳ್ಳಿಗಳಿಗೆಲ್ಲ ಮೋಸ ಮಾಡುವುದರಲ್ಲಿ ಪ್ರಖ್ಯಾತರಾಗಿದ್ರು. ಹಸುವನ್ನೊಡೆದುಕೊಂಡು ಬರುತ್ತಿರುವ ಬ್ರಾಹ್ಮಣನನ್ನ ಕಂಡು ಅವನಿಗೆ ಪಂಗನಾಮ ಹಾಕಲು ಯೋಚಿಸಿದ್ರು. ಸುಮ್ಮನೆ ಬರೀ ಬಾಯಿ ಮಾತಲ್ಲೇ ಹಸುವನ್ನ ಅಪಹರಿಸಿಬಿಡಲು ನಿಶ್ಚಯಿಸಿದ್ರು. ಯಾಕಂದ್ರೆ ಮೊದಲೇ ಬ್ರಾಹ್ಮಣ ಮೃದು ಹೊಡೆತಗಳಿಗೆ ಒಗ್ಗುವನಲ್ಲವೆಂದು ಏನೇನೋ ಮಾತಾಡಿಕೊಂಡ್ರು. ಮೂರು ಜನರಲ್ಲೊಬ್ಬ ಮೊದಲಿಗೆ ಬಂದು, ಏನಯ್ಯ ವಿಪ್ರೋತ್ತಮ, ಕ್ಷೇಮವೇ ಅಂತ ಅಂದ. ಎಲ್ಲ ಹರಿಕೃಪೆ ಅಂತ ಬ್ರಾಹ್ಮಣನಂದ. ಇದೇನು ಉಡುಗೊರೆ ಕೊಟ್ಟಿದ್ದಾರೇನು ಅಂತ ಆತ ಕೇಳಿದಾಗ, ಹೌದು, ಈ ಊರ ಸಾಹುಕಾರ ನನಗೆ ಹಸುವನ್ನ ಉಡುಗೊರೆಯಾಗಿ ನೀಡಿದ್ದಾನೆ ಅಂತ ಹೇಳಿದನು. ಆಗ ಟಕ್ಕನು, ಏನು ಹೇಳಿದ್ರಿ, ಇದು ಹಸುವೆ ಅಂತ ಕೇಳ್ತಾನೆ. ಟಕ್ಕನ ಮಾತಿಗೆ ಬೆರಗಾದ ಬ್ರಾಹ್ಮಣ, ಹಾಗಾದ್ರೆ ಇದೇನು ಹಸುವಲ್ವೇ ಅಂತ ಕೇಳಲು ಟಕ್ಕನು ಜೋರಾಗಿ ನಗಾಡಲು ಶುರು ಮಾಡ್ತಾನೆ. ಅಲ್ರಿ, ಎಲ್ಲದ್ರಾಗೂ ನಿಮ್ಮನ್ನ ಶಾಣೆಯರು ಅಂತ ಕರೀತಾರ, ಇದೇನ್ರಿ ನಿಮ್ಮ ಶಾಣೆತನ, ಕತ್ತೆ ಹಿಡ್ಕೊಂಡು ಹೊಂಟೀರಿ ಅಂತ ಹೇಳಿದಾಗ, ಎಲ್ಲ ಮೂಢಾತ್ಮ, ನಿನಗೆ ಕತ್ತೆ ಯಾವುದು ಹಸು ಯಾವುದು ಎಂಬುದು ತಿಳಿಯದು, ಇದು ಹಸು ನನಗೆ ಚೆನ್ನಾಗಿ ಗೊತ್ತು ಅಂತ ಬ್ರಾಹ್ಮಣ ಹೇಳ್ತಾನೆ. ಸಿಟ್ಟಿಗೇಳ್ದಿರಿ ಸ್ವಾಮಿ, ಏನೋ ತಾವು ಹಿರಿಯರು, ಗೌರವಾನ್ವಿತರು, ವಿಪ್ರೋತ್ತಮರು. ಈ ರೀತಿಯಾಗಿ ರಾಜಮಾರ್ಗದಲ್ಲಿ ಕತ್ತೆಯನ್ನು ಹಿಡಿದುಕೊಂಡು ಹೋಗುವುದನ್ನು ಇತರರು ನೋಡಿ ನಗದಿರಲಿ ಎಂದು ಹೇಳ್ದೆ ಎಂದು ಮುಂದೆ ನಡೆದನು.
ಬ್ರಾಹ್ಮಣ ಆ ಟಕ್ಕನ ಮಾತು ಕೇಳಿ ಮೊದಲಿಗೆ ನಕ್ಕನಾದ್ರೂ ಆಮೇಲೆ ಅದನ್ನೇ ಯೋಚಿಸಿದ. ಈಗ ಹಸುವಿನ ತಳಿಗಳು ಹಲವಾರು ಬಂದಿವೆ. ಇದೇನು ನಿಜವಾದ ಹಸುವೋ ಅಥವಾ ಆ ಶ್ರೀಮಂತನೇನಾದ್ರೂ ನನ್ನನ್ನು ಮೂರ್ಖನಾಗಿ ಮಾಡಲು ಈ ರೀತಿ ಮಾಡಿರುವನು ಎಂದು ಸಂಶಯದಿಂದ ಹಸುವಿನ ಸುತ್ತ ತಿರುಗಿ ಪರೀಕ್ಷಿಸಿದ. ಎಲ್ಲದೂ ಸರಿಯಾಗಿದೆ, ನಿಜವಾದ ಹಸುವೇ ಅದು, ಅವನ್ನೆಲ್ಲೋ ಹುಚ್ಚ ಎಂದು ಟಕ್ಕನನ್ನು ಶಪಿಸಿ ಮುನ್ನಡೆದನು. ಅಷ್ಟರಲ್ಲಿ ನಾಲ್ಕು ಮಾರು ದೂರ ಬ್ರಾಹ್ಮಣ ಸಾಗಿರ್ಬೇಕು. ಇನ್ನೊಬ್ಬ ಟಕ್ಕನು ಎದುರಾದನು. ಅಲ್ರಿ, ನೋಡಲು ಬ್ರಾಹ್ಮಣರಂತೆ ಗೌರವಾನ್ವಿತರಂತೆ ಕಾಣುವಿರಿ, ಆದ್ರೆ ಈ ಹಂದಿಯನ್ನೇಕೆ ಜೊತೆಯಲ್ಲಿ ಹಿಡ್ಕೊಂಡು ನಡೆದಿರುವಿರಿ ಅಂತ ಕೇಳ್ತಾನೆ. ಬ್ರಾಹ್ಮಣನಿಗೆ ಕೋಪ ತಲಗೇರಿತು. ನಿನಗೇನು ಹುಚ್ಚು ಹಿಡ್ದಿದೆಯೇನು? ಹಸುವನ್ನು ಹಂದಿ ಎಂದು ಹೇಳುವೆಯಲ್ಲ, ಇದು ಈ ಊರ ದೊಡ್ಡ ಶ್ರೀಮಂತನಿಂದ ನನಗೆ ಉಡುಗೊರೆಯಾಗಿ ಬಂದುದು. ಇಂತಹ ಪವಿತ್ರ ಹಸುವನ್ನು ಹಂದಿ ಎನ್ನುವೆಯಲ್ಲ. ಅಯ್ಯೋ ಅಯ್ಯೋ, ಹಂಗ್ಯಾಕ್ ಸಿಟ್ಟಿಗೇಳ್ತೀರಿ, ಏನಾರ ಒಯ್ರಿ. ಅಲ್ಲ, ನಡ ಊರಾಗ ಬ್ರಾಹ್ಮಣನಾದ ಹಂದಿ ಹಿಡಿದುಕೊಂಡು ಹೊಂಟ್ರ ನಿಮ್ಮ ಜನರು ನಿಮ್ಮನ್ನ ಸುಮ್ಮನ ಬಿಡ್ತಾರೇನು? ಹಾಳಾಗಿ ಹೋಗ್ರಿ ಎಂದು ಮುಂದೆ ನಡೆದನು. ಯಾವಾಗ ಈ ಎರಡನೆಯ ಟಕ್ಕನು ಮರೆಯಾದನೋ ಆಗ ಮತ್ತೊಮ್ಮೆ ಹಸುವನ್ನ ಪರೀಕ್ಷಿಸಿದನು. ಅದು ಹಸುವಿನಂತೆಯೇ ಇದೆ. ಇದೇನು ಮಾಯಾ ಬಜಾರ್ ಎಂದು ಹರಿನಾಮ ಸ್ಮರಣೆ ಮಾಡುತ್ತಾ ಮುಂದೆ ನಡೆದನು. ಅಷ್ಟರಲ್ಲಿ ಮೂರನೆಯ ಟಕ್ಕನು ಎದುರಾದನು. ದೂರದಿಂದಲೇ ಆ ಅಪರಿಚಿತನನ್ನು ಗಮನಿಸಿದ ಬ್ರಾಹ್ಮಣನು ಇವನೇನು ಹೇಳುವನು ಎಂದುಕೊಳ್ಳುವಷ್ಟರಲ್ಲಿ ಆ ಮೂರನೆಯ ಅಪರಿಚಿತ ವ್ಯಕ್ತಿಯು ಬ್ರಾಹ್ಮಣನನ್ನು ಮಾತಾಡಿಸಿಯೇ ಬಿಟ್ಟನು. ಅಯ್ಯ ಮಹಾಶಯರೇ, ಹಗ್ಗ ಹಚ್ಚಿ ಹಿಡಿದುಕೊಂಡು ನಡೆತಿರುವಿರಲ್ಲ ಈ ಪ್ರಾಣಿಯನ್ನ ಎಂದನು. ಆಗಂತೂ ಬ್ರಾಹ್ಮಣನ ಕೋಪ ಹೇಳತೀರದು. ಏನಂದೆ, ಹಗ್ಗ ಹಚ್ಚಿ ಹಿಡಿದುಕೊಳ್ಳದೆ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕೇನು ಎಂದನು ಬ್ರಾಹ್ಮಣ. ಹಾ, ಹಗ್ಗ ಹಚ್ಚಿ ಹಿಡಿಯುವುದೇ ಭಯಾನಕ, ತಲೆಯ ಮೇಲೆ ಒಯ್ಯುವುದು ಅಲ್ರಿ. ನೋಡಲಿಕ್ಕೆ ಬ್ರಾಹ್ಮಣರಂತೆ ಕಾಣುವಿರಿ, ಅತ್ಯಂತ ಕ್ರೂರ ಪ್ರಾಣಿ ಹುಲಿಯನ್ನು ಹಗ್ಗದಲ್ಲಿ ಬಂಧಿಸಿ ಒಯ್ಯುವಿರಲ್ಲ, ಅದು ಸುಮ್ಮನಿದ್ದಿತ್ತೇ? ಅದು ಯಾವಾಗ ಸಿಟ್ಟಿಗೇಳುವುದು ಯಾರು ಬಲ್ಲರು ಎಂದು ಹಸುವನ್ನು ಬ್ರಾಹ್ಮಣನನ್ನು ದಿಟ್ಟಿಸುತ್ತಾ ಬೆದರುತ್ತಾ ದೂರ ದೂರ ಸರಿದಂತೆ ಮಾಡಿ ಓಡಿ ಹೋದನು. ಈಗಂತೂ ಬ್ರಾಹ್ಮಣ ಜಂಘಾಬಲವೇ ಉಡುಗಿ ಹೋಯಿತು. ನಾನು ಕೇಳದೆಯೇ ಆ ಶ್ರೀಮಂತ ನನಗಿದನ್ನು ದಾನವಾಗಿ ನೀಡಿದ್ದಾನೆಂದಾಗ ಇದರಲ್ಲೇನೋ ತಂತ್ರವಿರಬೇಕು. ಮೂರು ಜನರು ಅಪರಿಚಿತರು. ಮೊದಲನೆಯವನು ಬಂದು ಇದನ್ನು ಕತ್ತೆ ಎಂದು ಕರೆದ, ಇನ್ನು ಈ ಎರಡನೆಯವನು ಅದಕ್ಕೆ ಹಂದಿ ಎಂದು ಕರೆದ. ಈಗ ಮೂರನೆಯ ವ್ಯಕ್ತಿ ಇದನ್ನ ಹುಲಿ ಎನ್ನುತ್ತಿದ್ದಾನೆ. ಇದ್ದರೂ ಇದ್ದಿತು, ಇದು ಗಳಿಗೆಗೊಮ್ಮೆ ವೇಷ ಬದಲಿಸುವ ಮಾಯಾವಿಯೇ ಇರಬೇಕು, ಇಲ್ಲವಾದ್ರೆ ಅವರೇಕೆ ಹೇಳುತ್ತಿದ್ರು ಎಂದು ತಾನೇ ಒಬ್ಬನೇ ಮಾತಾಡಿಕೊಳ್ಳತೊಡಗಿದನು.
ಹಾಗೆ ನಾಲ್ಕಾರು ಹೆಜ್ಜೆ ಮುಂದೆ ಸಾಗಿದನಾದರೂ ಅವನಿಗೆ ಧೈರ್ಯ ಬರಲಿಲ್ಲ. ಏನು ಮಾಡುವುದು? ಯಾಕೋ ಅಪರಿಚಿತರ ಮಾತು ಕೇಳಿ ಇದನ್ನು ಬಿಟ್ಟು ಬಿಡಲೆ? ಅಷ್ಟೊಂದು ದೂರದಿಂದ ಪ್ರಯಾಸಪಟ್ಟು ಹಿಡಿದು ತಂದಿರುವೆ, ಈಗ ಅದನ್ನು ಬಿಡುವುದು? ಛೆ, ಎಲ್ಲಿ ಅದು? ನಾನು ಬದುಕಿದರೆ ಇಂತಹ ನೂರಾರು ಹಸುಗಳನ್ನು ತಂದೇನು. ನನ್ನ ಕಾರ್ಯದಕ್ಷತೆಗೆ ಯಾರಾದರೂ ಪುಣ್ಯಾತ್ಮರು ಹಸು ಕೊಟ್ಟೆ ಕೊಡ್ತಾರೆ. ಈ ಮಾಯಾವಿಯನ್ನ ಒಯ್ದು ಅನಾಹುತ ಮಾಡಿಕೊಳ್ಳುವುದು ಒಳ್ಳೆಯದಲ್ಲ ಎಂದವನೇ ಕೈಯಲ್ಲಿದ್ದ ಹಗ್ಗವನ್ನ ಬಿಟ್ಟು ಹೈ ಎಂದು ಗದರಿಸಿದ. ಹಸು ಬಂದ ದಾರಿಗೆ ಓಡ್ತಾ ಹೋಯಿತು. ದೂರ ಹೋದಂತೆ ಮೂರು ಜನ ಟಕ್ಕರು ಅಲ್ಲೇ ಪೊದೆಯೊಂದರಲ್ಲಿ ಅಡಗಿ ಕುಳಿತಿದ್ರು. ಹೀಗೆ ಆಗುತ್ತೆಂದು ಲೆಕ್ಕ ಹಾಕಿದ ಅವರು ಆನಂದವಾಗಿ ಬೆಳೆಬಾಳುವ ಹಸುವನ್ನ ಹೊಡೆದುಕೊಂಡು ಪೇಟೆಗೆ ಹೋಗಿ ಅದನ್ನು ಮಾರಿ ಅದರಿಂದ ಬಂದಂತಹ ಹಣವನ್ನು ಸಮವಾಗಿ ಹಂಚಿಕೊಂಡ್ರು. ಜಾಣನೆನಿಸಿದ ಬ್ರಾಹ್ಮಣನನ್ನು ಮೂರ್ಖನನ್ನಾಗಿಸುವುದಕ್ಕಾಗಿ ನಗುತ್ತಾ ಬೆನ್ನು ತಟ್ಟಿಕೊಂಡರು. ಈ ಕಥೆಯಿಂದ ವ್ಯಕ್ತವಾಗುವುದೇನೆಂದ್ರೆ, ನಮ್ಮ ಬಗ್ಗೆ ನಮಗೆ ಮೊದಲು ಅಚಲವಾದ ಆತ್ಮವಿಶ್ವಾಸವಿರಬೇಕು. ವಿಶ್ವಾಸೋ ಫಲದಾಯಕ. ನಾವು ಯಾವುದೇ ಕೆಲಸವನ್ನ ಮಾಡುವುದಿದ್ರೂ ಅದರಲ್ಲಿ ನಮ್ಮ ಆತ್ಮವಿಶ್ವಾಸವನ್ನ ಇಟ್ಟುಕೊಂಡು ಮಾಡಬೇಕು. ಆಗ್ಲೇ ಆ ಕಾರ್ಯ ಸಿದ್ಧಿ ಆಗುವುದು ಅಂತ ಹೇಳ್ತಾ ಇವತ್ತಿನ ಈ ಕಥೆಯನ್ನ ಮುಗಿಸ್ತಾ ಇದ್ದೀನಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.